ಹಲೋ ವಸುಮತಿ, ನಾನೇಯ ಜಾನ್ಚಿಕ್ಕಿ. ಆರಾಮಿದ್ಯಾ? ಅಯ್ಯೋ, ಸುದ್ದಿನೇ ಇಲ್ಲ ಅಂದ್ರೆ ನೋಡೆ, ಈ ನಮ್ನಿ ಸುಡ್ಗಾಡ್ ಮಳೆ ಹೋಯ್ತು, ಕಣ್ಣು ಮುಚ್ಕೊಂಡು ರಿಪಿ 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 ಹೋಯ್ತು ಸಾಯ್ಲಿ. ಅದ್ರಲ್ಲೂ ಅದೇ ಎನ್ ಮನೆ ಈ ಸುಟ್ಟು ಮೊಬೈಲಲ್ಲಿ ಕಡ್ಡಿನೇ ಬತ್ತಿಲ್ಲ ಗರವೆ, ಮಾತಾಡಿದ್ದೆ ಕೇಳತ್ತೆ ಇಲ್ಲ. ಮಾಣಿ ಫೋನ್ ಮಾಡಿದ್ರೆ ಕಡ್ಡಿ ಬತ್ತು ಕೇಳ್ತು ಸರಿ ನೋಡು ಅಂಬ. ನಾನಿದೆ ಈ ತಿರ್ಸಿ ಮುರ್ಸಿ ಯಾ ಕಡ್ಡಿಲ್ ನೋಡಿರು ಒಂದ್ ಕಡ್ಡಿನೂ ಬತ್ತು ಇಲ್ಲ, ಮಣ್ಣು ಇಲ್ಲ. ಕಡೆಗೆ ಅದಕ್ಕಾಗೆ ಸುಡ್ಗಾಡ್ ಕಡ್ಡಿ ಬತ್ತಿಲ್ಲ ಗರವು ಇದೆ ಮ್ಯಾಲೆ ಬಂದ್ಕೊಂಡು ಫೋನ್ ಮಾಡ್ಜಿ. ಅದು ನಿನ್ನೆಯ ಮ್ಯಾಲಿನ ಮನೆಯ ಅದೇ ವಿಶ್ವೇಶ್ವರ ಭಾವನ ಶ್ರಾದ್ದ ಆಗಿತ್ತ ಇಲ್ಲಿಯ, ಅವನ್ ಮಗ ಬಂಜ ದಲೆಲ್ಲವ ಮಲ್ಲೇಶ ರಾಜ್ಯದಲ್ಲಿ ಇದ್ನಲೆ. ನಾವು ಗಂಡ ಹೆಂಡತಿ ಎಲ್ಲ ಬಂಜ 4 ದಿವಸ ಆತು. ಅವ್ನ್ ಬಂದವನೆಯ ಬಂದಿದ್ದ ಮನೆಗೆ. ಅದು ಜಾನ್ಚಿಕ್ಕಿ, ಅಪ್ಪನ ಶ್ರಾದ್ದ ಈ ಸಲ ಆನೆ ಮಾಡ್ತಿ, ಹೆಂಗಷ್ಟೆಲ್ಲ ತಿಳುವಳಿಕೆ ಎಲ್ಲ ಇಲ್ಲೇ, ನೀವು ಒಂದೊಂದು ಮೊದ್ಲೇ ಬಂದು ಹೆಂಗನಿ ಹೇ ಕೊಟ್ಬಿಡು ಹೇಳಿದಿದ. ಕಡೆಗೆ ಹೇಳಿದಿದಿ, ಅಯ್ಯೋ ತಮ್ಮ, ಭಟ್ಟಕ ಎಲ್ಲ ಹೇ ಕೊಡ್ತ, ನೀನು ಭಟ್ಟಕ್ಲ ಮನೆಗೂ ಒಂದ್ಸಲ ಹೋಗ್ಬಾ, ಅವ್ರ ಹತ್ರ ನೀ ಕೇಳ್ಕೊಂಡು ಬಾ, ಎಂತಂತ ತಯಾರಿ ಮಾಡೋ ಎಲ್ಲ ಕೇಳ್ಕೆ ಬಾ, ಹೇ ಕೊಡ್ತ್ರು, ಇಲ್ಲಾರು ಅವ್ರೆಲ್ಲ ಹೇ ಕೊಟ್ಟು ಮಾಡ್ಸಿಗತ್ರು, ನೀ ಏನ್ ಹೆದರಾಡ ಹೇಳಿದಿದ್ನ. ಆದ್ರೂ ನಿನ್ನೆ ನಾನು ಮೊದ್ಲೇ ಹೋಗಿದ್ನೆ, ಮಿನ್ಕಂಡ್ ಮಡಿ ಗಿಡಿ ಮಾಡ್ಕೊಂಡೆ ಹೋಗಿದ್ದಿ, ಎಂತಾರು ಕೈ ನೆರವಿಗೆ ಹಾಕೋಳಿ. ಅದು ಆ ಹೋಪ ತಕವ ದಣಿ ಹೋಗ್ ಕುಂತ್ಗಂಜಿ, ಅದೇನ ಬೆಕ್ಕು ಜೀವ ಹೋಪ ಸಂಕಟ ಕೂಗ್ತು ಅಂದ್ರು ಕೂಗ್ತು. ನಾನು ಬಾಳ್ ಮಾಡಿ ಎಲ್ಲೋ ಬೆಕ್ಕಿಗೆ ಸಾಯ ಸಂಕಟಬೇಕು ಎಂತ ಹುಷಾರ್ ಹುಷಾರ್ ಇಲ್ಲ ಹೇಳ್ಕೊಂಡು, ತಮ್ಮ ಎಂತ ಬೆಕ್ಕು ಆನಂದಿ ಕೂಗ್ತಲ್ಲ, ಅಚ್ಚಿಗೆಲ್ಲಾರು ಬಿಟ್ಟಿಗ್ ಬಾರ ದೂರಾರು ವಾ, ಇಲ್ಲಿ ಕೇಳಲಾಗ ಅಂದಿ. ಅವಾಗ ದಿವಾಕರ್ ಇದ್ದಮ್ಮ, ಇಲ್ಲೇ ಜಾನ್ಚಿಕ್ಕಿ ಭಟ್ರೆ ಹೇಳಿದ್ರು, ಬೆಕ್ಕು ಕಿದ್ಬಿಟ್ರೆ ಒಂದ್ ಚೀಲ ತುಂಬಿ ಬಚ್ಲೆ ಮನೆ ಹತ್ರ ಕೊಟ್ಟಿಗೆ ಬದಿಗೆ ಇಟ್ಬಿಡು ಭಟ್ರೆ ಹೇಳಿದ್ರು. ಅದಕ್ಕಾಗೆ ಅದೇ ನಾಗಿ ಹತ್ರ ಬರಕಿದ್ರು ಒಂದ್ ಬೆಕ್ಕನ್ನ ಹಿಡ್ಕ ಬಂದ್ಬಿಡು ಹೇಳಿದ್ದೆ, ತಮ್ಮನೆ ಬೆಕ್ಕನೆ ತಗ ಬಂಜು, ಅದಕ್ ಹೊಸ ಜಾಗಲ್ಲೇ, ಅದಕ್ಕಾಗೆ ಆ ನಮ್ನಿ ಸ್ವಲ್ಪ ಕೂಗ್ತು, ಬಟ್ಟಕ ಹೋದ್ ಕೂಡಲೇ ಬಿಟ್ಬಿಡ್ತನೆ, ಅಲ್ಲಿವರೆಗೆ ಹೆಂಗಾರು ಅಲ್ಲೇ ಇರ್ಲಿ ಅಂಬ. ಕಡೆಗೆ ಇಂಥವಕ್ಕೆ ಅಂತ ಹೇಳ್ತೀವಿ ವಸುಮತಿ, ಆ ಹೇಳ್ಜಿ ಕಡೆಗೆ. ಅಯ್ಯೋ ತಮ್ಮ, ಬೆಕ್ಕು ಇಲ್ದವ್ರು ಎಲ್ಲಿಂದಾರು ತಂದು ಅಲ್ಲಿ ಹಿಡಿಯಲ್ಲ ಅಲ್ದ ಭಟ್ರು ಹೇಳೋದು. ನಿಮ್ಮನೇಲೆ ಅಕಸ್ಮಾತ್ ಬೆಕ್ಕು ಎಲ್ಲಾರು ವಾಸ ಹಾಕೊಂಡಿದ್ದಿದ್ರೆ ಅವತ್ತು ಬಟಕ ಬಪ್ಪ ಹೊತ್ತಿಗೆ ಎಲ್ಲಾರು ತುಂಬ ದೂರ ಬಿಟ್ಬಿಡು, ಅವೆಲ್ಲವ ಬಟಕ ಊಟ ಮಾಡೋ ಹೊತ್ತಿಗೆ ಅಲ್ಲೆಲ್ಲ ಬರಲಾಗ, ಅವೆಲ್ಲ ಕೂಗಲಾಗ, ಹಂಗೆಲ್ಲ ಆಗ್ಬಿಟ್ರೆ ಮತ್ತೆ ಹೊಸ್ದಾಗಿಂದ ಅದಕ್ಕೊಂದು ಶಾಂತಿ ಮಾಡ್ಕೊಂಡು ಮತ್ತೆ ಮಾಡಕ್ಕಾಗ್ತು, ತಡ ಆಗ್ತದ. ಅದಕ್ಕಾಗಿ ಹಂಗೆಲ್ಲಾರು ತುಂಬಿ ಅಚ್ಚಿಗಿಟ್ಬಿಡು ಹೇಳ್ತ್ರು. ಹಂಗೆ ಎಲ್ಲಿಂದಾರು ತಂದು ಇಲ್ದೇ ಇದ್ರು ಇಡೋಳ ಅಲ್ಲ ಅವ್ರು ಹೇಳೋದು. ಯಾಕಂಡು ಸರಿ ತಿಳುವಳಿಕೆ ಹೇಳ್ಜಿ. ಕಡೆಗೆ ಅಯ್ಯೋ ಹೌದನೆ ಯಾಕಂಡು ಹೋಗಿ ಆ ಸುಟ್ಟು ಬೆಕ್ಕನ ಚೀಲದಿಂದ ಬಿಟ್ಟ ಓಡ್ ಹೋತದು. ಹೌದೇ ಮರೈತಿ ಅಂತ ಇನ್ನು ಮಾಡ್ದವ್ ಅಲ್ದಲೆ ಹಿಂಗೆ ಯಾವ ತಿಳ್ಕೊಬಿಡ್ತಾವ. ಇವು ಹಿಂಗೆ ಅಪರೂಪಕ್ ಬತ್ವಲೆ, ಮನೆ ಬದಿದಂತೂ ಗೊತ್ತಿರ್ತಿಲ್ಲ. ಕಡೆಗೆ ನಾನಂತೂ ಏನೋ ಮನ್ಸಿಗೆ ಅನಿಸೋಜು, ನಮ್ದೆಲ್ಲ ಬಾ ಶ್ರಾದ್ದ ಇವೆಲ್ಲ ಮಾಡೋದ್ ಹೌದನೆ, ನಮ್ಮನೆ ಮಾಣಿಕಲ್ಲವ. ನಾನೇ ಹೇಳ್ಬಿಡೋ ಮಾಡಿದ್ದೆ ನಿಂಗ, ಈ ನಮ್ನೆ ಎಲ್ಲ ಅಟ್ರ ಕಣಿ ಅಟ್ರ ಕಣಿ ಎಲ್ಲ ಮಾಡೋದ್ಕಿಂತನೂ ಒಂದ್ ಉಂಡ್ ಗೋಗ್ರಾಸ ಕೊಟ್ಕೊಂಡ್ ಬಗ್ತಿಂದವ ಉಂಡ್ ಬಿಡಿ. ಅವಾಗಾರು ಹೆಂಗ್ಲ ಆತ್ಮಕವನಿ ಆ ತೃಪ್ತಿ ಅಕ್ಕು. ಅದು ಬಿಟ್ಕೊಂಡು ಈ ನಮ್ನೆ ಎಲ್ಲ ಮಾಡಿರೆ ಎಂತ ಕತಿಯನ ಹೇಳ್ಕೊಂಡು ಹೆಂಗ ಮನ್ಸಿಗೆ.
ಅಲ್ಲ ಪಾಪ, ಇವಾರು ವಿಲಾಸನಾಗ್ಲಿ ದಿವಾಕರ್ ಆಗ್ಲಿ ಆ ಹೇಳಿದ್ದಕ್ಕೆ ಅಂತದ್ದು ಹೇಳಿದ್ವಿಲೆ. ಹೌದಾ ಜಾನ್ಚಿಕ್ಕಿ, ಹಂಗ ಗೊತ್ತಿದ್ದಿತ್ತಿಲ್ಲ, ನೀ ಹೇಳಿದ್ ಚಲೋ ಆತು ಹೇಳ್ಕೊಂಡು ತಿದ್ಕೊಂಡ್ವೆ. ಹಾ, ಇಡ್ಲಾ?